ಹಲೋ ವ್ಯೂಯರ್ಸ್, ಎಲ್ಲ ಆರೋಗ್ಯವಾಗಿದ್ದೀರಾ, ಕ್ಷೇಮವಾಗಿದ್ದೀರಾ, ದೇವರ ನಾಮಜಪ ಮಾಡ್ತಾ ಇದ್ದೀರಾ ಹಾಗೂ ಗೈಡೆನ್ಸ್ ಫಾಲೋ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ, ಬರುವ ಭಾನುವಾರ ಮಹಾಲಯ ಅಮಾವಾಸ್ಯೆ ಕೊನೆ ಆಗ್ತಾ ಇದೆ ಮತ್ತು ಸೂರ್ಯಗ್ರಹಣ ಜೊತೆಗೆ ಜೊತೆಗೆ ಇರೋದ್ರಿಂದ ಸೊ ಅಲ್ಲಿ ಆವತ್ತಿನ ದಿನದ ತನಕ ನಿಮ್ಮ ಎನರ್ಜಿ ಏನಿದೆ ಮತ್ತು ಪಿತೃಪಕ್ಷ ಕೊನೆ ಆಗ್ತಾ ಇದೆ, ನಿಮ್ಮ ಆನ್ಸಿಸ್ಟರ್ಸ್ ಏನು ನಿಮಗಾಗಿ ಕೊಟ್ಟು ಹೋಗ್ತಾ ಇದ್ದಾರೆ, ಅವರ ಗೈಡೆನ್ಸ್ ಏನು, ಬ್ಲೆಸ್ಸಿಂಗ್ಸ್ ಏನು, ಜೊತೆಗೆ ಯೂನಿವರ್ಸ್ನ ಗೈಡೆನ್ಸ್ ಏನು, ಮೆಸೇಜ್ ಏನು, ಎರಡನ್ನು ನಾನು ಇವತ್ತು ಮಹಾಲಯ ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣ ಎರಡಕ್ಕೂ ಕೂಡ ಇಲ್ಲಿ ಡಿವೈನ್ ಗೈಡೆನ್ಸನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ಈ ಪಿತೃಪಕ್ಷದಲ್ಲಿ ನಿಮ್ಮ ಪಿತೃಗಳ ಪೂಜೆ ಮಾಡಿದ್ದೀರಾ, ನಾಮಜಪ ಮಾಡಿದ್ದೀರಾ ಅವ್ರಿಗೋಸ್ಕರ, ಸೊ ಅವರೇನಾದರೂ ಮೆಸೇಜ್ ನಿಮಗೆ ಕೊಡೋಕ್ಕಿದೆಯಾ ಬನ್ನಿ ನೋಡೋಣ. ಹಾಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you, thank you, thank you so much. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ಹೋಗ್ತಾ ಹೋಗ್ತಾ ಫಸ್ಟ್ ಕಾರ್ಡೇ ಇಲ್ಲಿ ಬಂದಿದೆ, ಮೆಜಿಷಿಯನ್ನು. ಇಲ್ಲಿ ನೀವು ಯಾರಿಗೋಸ್ಕರನೋ ಪಿತೃಪಕ್ಷದಲ್ಲಿ ನಿಮ್ಮ ಪಿತೃಗಳಿಗೋಸ್ಕರ ನಾಮಜಪವನ್ನು ಮಾಡಿದ್ದೀರಾ, ಹಾಗಾಗಿ ಅವರು ಲೋವರ್ ವೈಬ್ರೇಷನಿಂದ ಹೈಯರ್ ವೈಬ್ರೇಷನ್ಗೆ ಹೋಗ್ತಾ ಇದ್ದಾರೆ. ಮತ್ತು ಹೋಗ್ತಾ ಹೋಗ್ತಾ ನಿಮಗೆ ಒಂದು ಆಶೀರ್ವಾದನೂ ಕೊಟ್ಟು ಹೋಗ್ತಾ ಇದ್ದಾರೆ. ಅವ್ರಿಗೆ ಮ್ಯಾಜಿಕಲ್ ಪವರ್ ಕೂಡ ಬಂದಿದೆ. ಸೊ ಅವರ ಬ್ಲೆಸ್ಸಿಂಗ್ಸ್ ಕೂಡ ನಿಮಗೆ ಸಿಗ್ತಾ ಇದೆ. ನಿಮ್ಮ ಜೀವನದ ಎಲ್ಲ ಏರಿಯಾದಲ್ಲೂ ಅವರು ಬ್ಯಾಲೆನ್ಸ್ ಆಗೋ ಹಾಗೆ, ಎಲ್ಲ ಒಳ್ಳೆಯದಾಗೋ ರೀತಿಯಲ್ಲಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವ್ರು ತುಂಬ ಖುಷಿ ಪಡ್ತಾ ಇದ್ದಾರೆ. ನೀವು ಅವ್ರಿಗೋಸ್ಕರ ಸಮಯನ ಮುಡುಪಾಗಿಟ್ಟು ಅವ್ರಿಗೋಸ್ಕರ ನೀವು ಧ್ಯಾನ ಮಾಡಿದ್ದು, ಅದನ್ನು ಅವ್ರಿಗೋಸ್ಕರ ದಾನ ಮಾಡಿದ್ರಿಂದಾಗಿ ಅವರು ಏನೋ ಎಲ್ಲೋ ತಾಂತ್ರಿಕ ಬಂಧನದಲ್ಲಿ ಇದ್ದದ್ದು, ತುಂಬ ಹಿಂಸೆ ಅನುಭವಿಸ್ತಾ ಇದ್ದದ್ರಿಂದ ನಿಮ್ಮ ನಾಮ ಜಪ ಆ ಒಂದು ಫಲದಿಂದ ಅವರು ಅಲ್ಲಿಂದ ಬಿಡುಗಡೆಯಾಗಿ ಹೈಯರ್ ಡೈಮೆನ್ಷನ್ಗೆ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಕೈ ಮೇಲೆ ತೋರಿಸ್ತಾ ಇದೆ. ಸೊ ಅವ್ರ ಕೈಯಲ್ಲಿ ವ್ಯಾಂಡ್ ಕೂಡ ಇದೆ. ಅವರಿಗೆ ದೇವರ ಆಶೀರ್ವಾದ ದೊರಕಿದೆ. ಅವರು ಹೈಯರ್ ಡೈಮೆನ್ಷನ್ಗೆ ಹೋದಾಗ ಅವ್ರಿಗೆ ದೇವರ ಆಶೀರ್ವಾದ ಸಿಗತ್ತೆ. ಸೊ ಮ್ಯಾಜಿಕಲ್ ಪವರ್ಸ್ ಕೂಡ ಅವ್ರಿಗೆ ಸಿಗತ್ತೆ. ಸೊ ಇದರಿಂದ ಒಂದು ಪ್ಯಾಟರ್ನನ್ನು ನೀವು ಬ್ರೇಕ್ ಮಾಡಿದ್ದೀರಾ, ಆದ್ದರಿಂದ ಅವ್ರು ತುಂಬ ಖುಷಿಯಾಗಿದ್ದಾರೆ. ನಿಮಗೆ ನಿಮ್ಮ ಜೀವನದಲ್ಲಿ ಎಲ್ಲ ಸಮೃದ್ಧಿಯಿಂದ ಕೂಡಿರುವ ಹಾಗೆ ನಿಮಗೋಸ್ಕರ ಅವರು ಆಶೀರ್ವಾದ ಮಾಡ್ತಾ ಇದ್ದಾರೆ. ಮತ್ತು ಅವ್ರು ನಿಮ್ಮ ಜೊತೆ ಸದಾ ಇರ್ತಾರೆ. ಮತ್ತು ಸಮೃದ್ಧಿ, ಇನ್ಫೈನೈಟ್ ಅಬಂಡೆನ್ಸು ನಿಮ್ಮ ಜೀವನದಲ್ಲಿ ಸದಾ ಇರಬೇಕು ಅನ್ನೋದು ಅವರ ಆಸೆ. ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ, ನೀವು ಏನು ಲೋವರ್ ವೈಬ್ರೇಷನಲ್ಲಿದ್ದೀರ, ಯೋಚನೆ ಮಾಡೋದು, ಬೇರೆಯವ್ರನ್ನ ಬ್ಲೇಮ್ ಮಾಡೋದಾಗಿರ್ಬೋದು, ನನ್ನಿಂದ ಏನೂ ಆಗೋದಿಲ್ಲ ಅಂತ ಕುತ್ಕೊಳ್ಳೋದಾಗಿರ್ಬೋದು, ಈ ಥರ ಲೋವರ್ ವೈಬ್ರೇಷನ್ನಿಂದ ಹೊರಗಡೆ ಬನ್ನಿ ಅಂತ ಹೇಳ್ತಿದ್ದಾರೆ. ಮತ್ತು ಅವರು ಅದಕ್ಕೆ ಸಹಾಯ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಮಾಡಲಿದ್ದಾರೆ. ಮ್ಯಾಜಿಕಲ್ ರೀತಿಯಲ್ಲಿ ನೀವು ನಿಮ್ಮ ಪ್ರಾಬ್ಲಮ್ಸಿಂದ ಹೊರಗಡೆ ಬರೋದಕ್ಕೆ ಅವರು ಸಹಾಯ ಮಾಡ್ತಾ ಇದ್ದಾರೆ. ಮತ್ತು ಇನ್ನು ಕೆಲವರು ಇಲ್ಲಿ ಪಿತೃಪಕ್ಷದಲ್ಲಿ ಕೆಲವೊಂದು ನಾಮಜಪವನ್ನು ಮಾಡಿದ್ದೀರಾ, ಇದರಿಂದ ಏನಾಗ್ತಾ ಇದೆ, ನಿಮ್ಮ ಬಾಡಿಯಲ್ಲಿದ್ದಂತಹ ಟಾಕ್ಸಿನ್ಸ್ ಎಲ್ಲ ಮೂಲಾಧಾರ ಚಕ್ರಕ್ಕೆ ಬಂದು ಸ್ಟೋರ್ ಆಗಿದೆ. ಹಾಗಾಗಿ ನಿಮಗೆ ಸ್ವಲ್ಪ ಸುಸ್ತು ಅಥವಾ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿರ್ಬೋದು. ಅದರಿಂದ ಸ್ವಲ್ಪ ಮೂಲಾಧಾರ ಚಕ್ರಕ್ಕೆ ಗಮನವನ್ನು ಹರಿಸಿ ಸ್ವಲ್ಪ ನೀರನ್ನು ಜಾಸ್ತಿ ಕುಡೀರಿ. ಇದರಿಂದ ಟಾಕ್ಸಿನ್ಸು ಹೊರಗಡೆ ಹೋಗೋದಕ್ಕೆ ಅವಕಾಶ ಆಗುತ್ತೆ. ಮತ್ತು 7 ಚಕ್ರ ಮೆಡಿಟೇಷನ್ ಕೂಡ ಸ್ವಲ್ಪ ದಿನ ಮಾಡಿ ಅಂತ ಹೇಳಿ ಇಲ್ಲಿ ಅವರು ನಿಮಗೆ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಪಿತೃಗಳ ಒಂದು ಅವ್ರಿಗೆ ಒಳ್ಳೇದು, ಇನ್ನೂ ಒಳ್ಳೇದಾಗಬೇಕು ಅಂತಂದರೆ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ದೇವಸ್ಥಾನ ಇದ್ದರೆ, ಅದು ಈಶ್ವರನ ದೇವಸ್ಥಾನ ಆಗಿರ್ಬೋದು, ವಿಷ್ಣುವಿನ ದೇವಸ್ಥಾನ ಆಗಿರ್ಬೋದು, ಅಥವಾ ಯಾವುದಾದ್ರೂ ಶಕ್ತಿ ದೇವತೆ ದೇವಸ್ಥಾನ ಆಗಿದ್ರೂ ಪರವಾಗಿಲ್ಲ, ಅಲ್ಲಿಗೆ ಹೋಗಿ ನಿಮ್ಮ ಪಿತೃಗಳ ಪರವಾಗಿ ಪೂಜೆಯನ್ನು ಮಾಡಿ ಅವರು ತರ್ಪಣ ಆ ಥರ ಏನಾದರೂ ಮಾಡ್ತಾರೆ ಅಂತ ಅಂದರೆ ಅವ್ರು ರಿಕ್ವೆಸ್ಟ್ ಮಾಡಿ ತರ್ಪಣವನ್ನು ಕೂಡ ನಿಮ್ಮ ಆ್ಯನ್ಸಿಸ್ಟರ್ಸ್ಗೆ ಮಾಡಿ ಮಹಾಲಯ ಅಮಾವಾಸ್ಯೆ ದಿನ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಇಲ್ಲ ಅಂತಂದರೆ ನೀವು ಒಂದು ತಾಮ್ರದ ಚೊಂಬಿನಲ್ಲಿ ಅಥವಾ ಲೋಟದಲ್ಲಿ ನೀರನ್ನು ಇಟ್ಕೊಂಡು ಕಪ್ಪು ಎಳ್ಳನ್ನು ಅದಕ್ಕೆ ಹಾಕಿ ನೀವು ಪಿತೃಗಳಿಗೆ ಏನಾದರೂ ಮಂತ್ರ ಜಪ ಮಾಡ್ತಾ ಇದ್ದರೆ ಮಾಡೋದಕ್ಕಿಂತ ಮುಂಚೆ ಅದನ್ನು ಇಟ್ಟು ಆಮೇಲೆ ನೀವು ಅದನ್ನು ಮಾಡಿ ಆದಮೇಲೆ ಯಾವುದಾದ್ರೂ ಗಿಡಕ್ಕೆ, ಗಿಡದ ಬುಡಕ್ಕೆ, ಒಟ್ಟು ಅದು ಡ್ರೈನೇಜ್ಗೆ ಹಾಕಬೇಡಿ, ಯಾವುದಾದ್ರೂ ಗಿಡದ ಬುಡಕ್ಕೆ ಅದನ್ನು ಅರ್ಪಿಸಿ ಅಥವಾ ಅರಳಿ ಮರದ ಬುಡಕ್ಕೆ ಹಾಕಿ ಬನ್ನಿ. ಇದು ಅವ್ರಿಗೆ ತುಂಬ ಶಕ್ತಿಯನ್ನು ಕೊಡುತ್ತೆ. ಸೊ ಅವ್ರಿಗೆ ಆ್ಯಸ್ ಯೂಶ್ವಲ್ ಅವ್ರಿಗೆ ಶಕ್ತಿ ಬಂತು ಅಂದರೆ ಖಂಡಿತ ನಿಮಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಸೊ ಇದನ್ನು ಒಂದು ಮಾಡೋದಕ್ಕೆ ನಿಮ್ಮ ಪಿತೃಗಳು ನಿಮಗೆ ಹೇಳ್ತಾ ಇದ್ದಾರೆ. ಯಾರ್ಯಾರಿಗೆಲ್ಲ ಸಾಧ್ಯ ಆಗುತ್ತೆ ನೀವೇ ಮಾಡಿ, ಇಲ್ಲ ಅಂತಂದರೆ ಯಾರಾದರೂ ಈ ನಿಮಿಷಾಂಬ ದೇವಸ್ಥಾನ ಅಥವಾ ನದಿಗಳ ಹತ್ರ ಶ್ರಾದ್ದ ಮಾಡ್ತಾರೆ ಬ್ರಾಹ್ಮಿನ್ಸು. ಸೊ ಅವ್ರ ಹತ್ರ ಹೋಗಿ ನೀವು ನಿಮ್ಮ ಪಿತೃಗಳಿಗೆ ಶ್ರಾದ್ದವನ್ನು ಅರ್ಪಿಸಿ. ಈಗೇನು ಆನ್ಲೈನಲ್ಲಿ ಕೂಡ ನೀವು ಅದನ್ನು ಮಾಡಿಸ್ಬೋದು, ಸಾಧ್ಯ ಆಗತ್ತಾ ನೋಡಿ. ಇದರಿಂದ ಏನಾಗುತ್ತೆ, ನಿಮ್ಮ ಜೀವನದಲ್ಲಿ ನೀವೇನು ದುಃಖ ಪಡ್ತಾ ಇದ್ದೀರಾ, ತುಂಬ ಇಮೋಷ್ನಲ್ ಆಗ್ತಾ ಇದ್ದೀರಾ, ಏನೂ ಆಗ್ತಾ ಇಲ್ಲ ಅಂತ ನಿಮ್ಮ ಕೈ ಮೀರಿ ಹೋದದ್ದಕ್ಕಾಗಿ ಚಿಂತಿಸ್ತಾ ಇದ್ದೀರಾ, ಸೊ ಅದು ಎಲ್ಲದಕ್ಕೂ ಕೂಡ ನಿಮ್ಮ ಪಿತೃಗಳ ಆಶೀರ್ವಾದ ಸಿಗುತ್ತೆ. ಮತ್ತು ಇಲ್ಲಿ ನಿಮ್ಮ ಪಿತೃಗಳು ಸೊ ನಿಮ್ಮ ಕೈಯಲ್ಲಿರುವಂತಹ ಜವಾಬ್ದಾರಿಯನ್ನು ಮಾಡಿ, ಹಿಂದೆ ತಿರುಗಿ ನೋಡಬೇಡಿ ಅಥವಾ ಬೇರೆಯವ್ರು ಮಾಡ್ತಾ ಇರೋ ಕೆಲಸವನ್ನು ನೋಡಬೇಡಿ. ಅವರು ಇಂಪ್ರೂವ್ ಆಗ್ತಿದ್ದಾರೆ ಅಂತನೋ, ಅವ್ರಿಗೆ ಒಳ್ಳೇದಾಗ್ತಾ ಇದೆ ಅಂತನೋ, ನನಗೆ ಯಾಕೆ ಆಗ್ತಿಲ್ಲ ಅಂತನೋ, ಅಥವಾ ನಿಮ್ಮ ಪಾಸ್ಟ್ ಲೈಫ್ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ನನಗೆ ಯಾಕೆ ಹಿಂಗಾಯಿತು ಅಂತ. ಸೊ ಅದನ್ನು ಹಿಂದೆ ತಿರುಗಿ ನೋಡೋದನ್ನು ಬಿಟ್ಟು ಈಗ ನಿಮ್ಮ ಕೈಯಲ್ಲಿ ಏನು ಕೆಲಸ ಇದೆ ಅದನ್ನು ಜವಾಬ್ದಾರಿಯುತವಾಗಿ ಮಾಡಿ. ಸೊ ಮತ್ತು ಅದರಿಂದ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ನಿಮ್ಮ ನೋಡಿ ಇಲ್ಲಿ ಕಾರ್ಡು 2 7 7 ಎನರ್ಜಿನೇ ಬರ್ತಾ ಇದೆ ಇಲ್ಲಿ. ಬೇರೆಯವರಿಗೆ ಹಣ ಇದೆ, ಅಧಿಕಾರ ಇದೆ, ಅವ್ರ ಜೀವನದ ಅವ್ರು ಬೇಕಾದ ಮನೆ ಇದೆ, ಲಕ್ಸುರಿಯಸ್ನೆಸ್ ಇದೆ, ನನಗಿಲ್ಲ ಅಂತ ಹೇಳಿ ಕೆಲವರು ಇಲ್ಲಿ ನೋವು ಪಟ್ಕೋತಾ ಇದ್ದೀರಾ. ಸೊ ಒಳ್ಳೆ ಕೆಲಸ ಇದೆ, ಒಳ್ಳೆ ಪರಿವಾರ ಇದೆ, ಸೊ ನನಗಿಲ್ಲ, ನನಗೆ ಯಾಕೆ ಈ ಥರ ಸಿಕ್ಕಿದೆ, ಈ ಥರ. ಮತ್ತು ಅವ್ರಿಗೆ ಸಕ್ಸಸ್ ಸಿಗುತ್ತೆ. ಏನೇ ಕೆಲಸ ಮಾಡಿದ್ರು ಸ್ವಲ್ಪ ಎಫರ್ಟ್ ಹಾಕಿದ್ರು ಸಾಕು, ಬಹಳ ಬೇಗ ಅವ್ರಿಗೆ ಎಫರ್ಟ್ ಸಿಗ್ತಾ ಇದೆ, ಆದರೆ ನನಗೆ ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳಿ ನೀವು ಕೊರಗ್ತಾ ಇದ್ದೀರಾ. ಸೊ ಇಲ್ಲಿ ನಿಮ್ಮ ಆನ್ಸಿಸ್ಟರ್ಸ್ ಹೇಳ್ತಾ ಇದ್ದಾರೆ, ಸೊ ಇನ್ನು ಮುಂದೆ ಇದೇ ಎನರ್ಜಿಗೆ ನೀವು ಬರ್ತಾ ಇದ್ದೀರಾ, ಯಾಕಂದರೆ ಅವರ ಆಶೀರ್ವಾದ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಮತ್ತು ನೀವು ಮಾಡೋವಂತಹ ಕೆಲಸನ ಶ್ರದ್ಧೆಯಿಂದ ಕೂಡ ಮಾಡಿ ಅಂತ ಹೇಳಿ ಅವರು ಇಲ್ಲಿ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಮತ್ತು ನಿಮ್ಮ ಸುತ್ತ ನೀವೇ ಎಲ್ಲ ಬೇಡದೇ ಇರೋ ಯೋಚನೆಗಳನ್ನು ಮಾಡಿಕೊಂಡು ತುಂಬ ನೋವು ಪಡ್ತಾ ಇದ್ರಿ. ಸೊ ಅದಕ್ಕೆ ಇನ್ನು ಮುಂದೆ ನಿಮಗೆ ಅದರಿಂದ ಮುಕ್ತಿ ಸಿಗುತ್ತೆ. ಇದು ರಿವರ್ಸ್ ಆಗಿ ಬಂದಿದೆ ಕಾರ್ಡು, ಅದರಿಂದ ನಿಮಗೆ ಮುಕ್ತಿ ಸಿಗತ್ತೆ. ಸೊ ಇನ್ಮೇಲೆ ನೀವು ತುಂಬ ಚಿಯರ್ಫುಲ್ಲಾಗಿ, ತುಂಬ ಹುರುಪಿನಿಂದ ನಿಮ್ಗೆ ಏನು ಕೆಲಸ ಇರುತ್ತೆ ನಿಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲೂ ಇನ್ನು ಮುಂದೆ ನೀವು ತೊಡಗಿಸ್ಕೊಳ್ತಾ ಇದ್ದೀರಾ. 11 ನಂಬರ್ ಕಾರ್ಡು, 11 ಅಂದರೆ ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡ್ತಾಯಿದ್ರೆ ನಿಮಗೆ ಅದರಲ್ಲಿ ಜಯ ಸಿಗತ್ತೆ, ಜಸ್ಟಿಸ್ ಸಿಗತ್ತೆ. ಇಷ್ಟು ದಿನ ನಿಮ್ಗೆ ಏನೇನೆಲ್ಲ ಅನ್ಯಾಯ ಆಗಿದೆ ಅಂತ ಅಥವಾ ಯಾವುದಾದ್ರೂ ಕೋರ್ಟ್ ಕೇಸಲ್ಲಿ ಸಿಕ್ಕಾಕ್ಕೊಂಡಿದ್ರೆ ಅದರಲ್ಲಿ ನಿಮಗೆ ಜಯ ಸಿಗ್ತಾ ಇದೆ. ಅಥವಾ ನೀವು ಯಾವುದಾದ್ರೂ ನಿಮ್ಮ ಆ್ಯನ್ಸಿಸ್ಟರ್ಸ್ನ ಅಥವಾ ನಿಮ್ಮ ಯೂನಿವರ್ಸ್ನ ಕ್ವಶನ್ಸ್ ಕೇಳಿದರೆ ನನಗೆ ಈ ವಿಷಯದಲ್ಲಿ ನ್ಯಾಯ ಕೊಡಿಸಿ ಅಂತ, ಸೊ ಆ ವಿಷಯದಲ್ಲಿ ನಿಮಗೆ ನ್ಯಾಯ ಸಿಗ್ತಾ ಇದೆ. ನೀವು ಮಾಡಿರೋಂತಹ ಕರ್ಮಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಇದೆ. ನೀವೇನೋ ಒಂದು ಕಾರ್ಯವನ್ನು ಶುರು ಮಾಡಿದರೆ ಆದರೆ ಅದರಲ್ಲಿ ಅಷ್ಟು ತಕ್ಕ ಪ್ರತಿಫಲ ಸಿಗ್ತಾ ಇಲ್ಲ ಅಂತ ಅನ್ಕೋತಾ ಇದ್ದೀರಾ. ಆದರೆ ಅಲ್ಲಿ ಅದು ಮ್ಯಾನಿಫೆಸ್ಟ್ ಆಗ್ತಾ ಇದೆ. ಅದು ನಿಮ್ಮ ಹಿಂದೆ ಅದಕ್ಕೆ ಬೇಕಾದಂತಹ ಕೆಲಸವನ್ನು ಯೂನಿವರ್ಸು ಹಾಗೂ ನಿಮ್ಮ ಆನ್ಸಿಸ್ಟರ್ಸು ಮಾಡ್ತಾ ಇದ್ದಾರೆ. ಅದು ನಿಮ್ಮ ಮುಂದೆ ಬರುತ್ತೆ. ಆದರೆ ಈ ತಕ್ಷಣದಲ್ಲಿ ನಿಮಗೆ ಅದು ಕಾಣಿಸ್ತಾ ಇಲ್ಲ. ಹಾಗಾಗಿ ನೀವು ನಿರಾಶರಾಗಿದ್ದೀರಾ. ಇದ್ರ ಮೂಲಕ, ಈ ಕಾರ್ಡ್ ಮೂಲಕ ಯೂನಿವರ್ಸು ಮತ್ತು ನಿಮ್ಮ ಆನ್ಸಿಸ್ಟರ್ಸ್ ಹೇಳ್ತಾ ಇದ್ದಾರೆ, ನೀವೇನು ಆಗಬೇಕು ಅಂತ ಅಂದ್ಕೊಂಡು ಇಷ್ಟು ದಿನ ಶ್ರಮ ಹಾಕಿ ಮಾಡಿದ್ರಿ, ಅದು ನಿಮಗೆ ಪ್ರತಿಫಲ ಕೊಡುತ್ತೆ. ಅದ್ರ ಬಗ್ಗೆ ಯೋಚನೆ ಬೇಡ. ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅದೇ ಶ್ರದ್ಧೆಯಿಂದ ಮಾಡ್ತಾ ಹೋಗಿ, ನಿಮ್ಮ ಕಪ್ಪು ಫಿಲ್ ಆಗುತ್ತೆ. ನೀವು ಕಿಂಗ್ ಆಫ್ ಕಪ್ಸ್ ಎನರ್ಜಿಗೆ ಬರ್ತೀರಾ. ನೀವು ಎಮೋಷ್ನಲಿ ಏನು ತುಂಬ ನೋವಲ್ಲಿದ್ರಿ ಅಥವಾ ಬ್ಯಾಲೆನ್ಸ್ ಇರಲಿಲ್ಲ, ಏನೋ ಕಳ್ಕೊಂಡಂಗೆ ಇರ್ತಾ ಇದ್ರಿ, ಸುಮ್ಮನೆ ದುಃಖ ದುಃಖ ಬರೋದು, ಸುಮ್ಮನೆ ಯಾರ ಮೇಲಾದರೂ ಕೋಪ ಬಂದ್ಬಿಡೋದು, ಇಲ್ಲದೆ ಇಲ್ಯೂಷನ್ಸ್ ಜಾಸ್ತಿ ಆಗ್ತಾಯಿತ್ತು. ಸೊ ಇನ್ನು ಮುಂದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಸರಿಯಾದ ತೀರ್ಮಾನವನ್ನು ತಗೊಳ್ಳೋವಂತಹ ಒಂದು ಕೆಪಾಸಿಟಿ ಬರ್ತಾ ಇದೆ. ಯಾವುದು ಸರಿ ಯಾವುದು ತಪ್ಪು ಅಂತ ಯೋಚನೆ ಮಾಡುವಂತಹ ಕೆಪಾಸಿಟಿ ನಿಮಗೆ ಬರ್ತಾ ಇದೆ. ಈ ಮೊದಲು ಏನಾಗ್ತಾಯಿತ್ತು, ಏನೇ ನೋಡಲಿ ಅದರಲ್ಲಿ ನಿಮಗೆ ತಪ್ಪು ಕಾಣಿಸ್ತಾ ಇತ್ತು, ಅಥವಾ ನನಗೆ ನನ್ನ ವಿರುದ್ಧ ಯಾರೋ ಪಿತೂರಿ ಮಾಡ್ತಿದ್ದಾರೆ, ನನಗೆ ಕೆಟ್ಟದ್ದು ಮಾಡ್ತಾರೆ, ನನಗೆ ಮೋಸ ಮಾಡ್ತಾರೆ ಅಂತ ಈ ಥರ ಒಂದು ಎನರ್ಜಿ ನಿಮಗೆ ಇತ್ತು. ಸೊ ಇನ್ನು ಮುಂದೆ ನಿಮ್ಮ ಆನ್ಸಿಸ್ಟರ್ಸ್ ಬ್ಲೆಸ್ಸಿಂಗ್ಸಿಂದ ಆ ಇಲ್ಯೂಷನ್ಸು ಅದನ್ನು ನಿಮ್ಗೆ ಯಾರೋ ಸೈಕಿಕ್ ಅಟ್ಯಾಕ್ ಆಗಿರೋದು. ಸೊ ಈ ಥರ ಒಂದು ಎನರ್ಜಿನಲ್ಲಿ ನಿಮ್ಮನ್ನು ಇರಿಸ್ಬೇಕು, ನಿಮಗೆ ಸತ್ಯ ಕಾಣಬಾರ್ದು, ನೀವು ಇಂಪ್ರೂವ್ ಆಗಬಾರ್ದು ಅಂತ ಈ ಥರ ಒಂದು ಎನರ್ಜಿನಲ್ಲಿ ನೀವು ಇರೋದನ್ನು ಯಾರೋ ಇಷ್ಟಪಡ್ತಾಯಿದ್ರು. ಬಟ್ ನಿಮ್ಮನ್ನ ಆನ್ಸಿಸ್ಟರ್ಸು ಮತ್ತು ನಿಮ್ಮ ಯೂನಿವರ್ಸು ಆ ಎನರ್ಜಿಯಿಂದ ನಿಮ್ಮನ್ನು ಹೊರಗಡೆ ತೊಗೊಂಬಂದು ನಿಮ್ಮ ಕಪ್ ಫಿಲ್ ಆಗ್ತಾಯಿದೆ. ನಮ್ಮ ಕಪ್ ಫಿಲ್ ಆಗಿದ್ರೆ ಮಾತ್ರ ನಮಗೆ ಬೇರೆಯವರು ಕೊಡೋದಕ್ಕೆ ಸಾಧ್ಯ. ಇದಕ್ಕೆ ಮುಂಚೆ ಏನು ಮಾಡ್ತಾಯಿದ್ರಿ, ನಿಮಗೂ ಇಟ್ಕೊಳ್ದೆ ಎಲ್ಲವನ್ನು ನೀವು ಬೇರೆಯವ್ರಿಗೆ ಕೊಟ್ಬಿಡ್ತಾಯಿದ್ರಿ. ಸೊ ಇಲ್ಲಿ ನಿಮ್ಮ ಆನ್ಸಿಸ್ಟರ್ಸ್ ಹೇಳೋದು ಸಾಕು, ಅದು ಕೊಟ್ಟಿದ್ದು. ಫಸ್ಟು ನಿಮ್ಮ ಕಪ್ಪನ್ನು ಫಿಲ್ ಮಾಡ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಕೊಡಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಯಾರಿಗೆ ಅಂತ ಗೊತ್ತಿಲ್ಲ. ಸೊ ಯಾರಿಗೆ ಏನೇ ಕೊಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ, ಅಪಾತ್ರರಿಗೆ ದಾನ ಮಾಡಬೇಡಿ. ಅದು ನಿಮ್ಮ ಶ್ರಮ, ನಿಮ್ಮ ಸಮಯ, ನಿಮ್ಮ ಹಣ ಎಲ್ಲ ವ್ಯರ್ಥ ಆದಂಗೆ. ಎಲ್ಲಿ ಅದಕ್ಕೆ ಬೆಲೆ ಇಲ್ಲ, ಗೌರವ ಇಲ್ಲ, ಅದನ್ನು ನೀವು ಕೊಡೋದನ್ನು ನಿಲ್ಲಿಸಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇಷ್ಟು ದಿನ ಕೊಟ್ಟಿದ್ದು ಸಾಕು, ಬ್ಯಾಲೆನ್ಸ್ ಆಗಿರಿ. ಎಲ್ಲಿ ನಿಮ್ಮ ಶ್ರಮಕ್ಕೆ, ನಿಮ್ಮ ಎನರ್ಜಿಗೆ ನಿಮಗೆ ವ್ಯಾಲ್ಯೂ ಇದೆ ಅಲ್ಲಿ ಮಾತ್ರ ಎನರ್ಜಿನ ಸ್ಪೆಂಡ್ ಮಾಡಿ ಅಥವಾ ಹಣವನ್ನು ಸ್ಪೆಂಡ್ ಮಾಡಿ. ಇಲ್ಲದೆ ಹೋದರೆ ಅದರ ಬೆಲೆ ಗೊತ್ತಿಲ್ಲದೆ ಇರೋರ ಹತ್ರ ನೀವು ಅದನ್ನು ಸ್ಪೆಂಡ್ ಮಾಡಿದ್ರೆ ಹೊಳೆಲಿ ಹುಣ್ಸೆಹಣ್ಣು ತೇಯೋದು ಅಂತಾರಲ್ಲ, ಆ ಥರ. ಹಾಗಾಗಿ ಏನನ್ನೇ ಕೊಡೋದಕ್ಕಿಂತ ಮುಂಚೆ ಅವರು ಅದಕ್ಕೆ ಅರ್ಹರ ಅಂತ ಯೋಚನೆ ಮಾಡಿ ಕೊಡೋ ಅಂತಹ ಎನರ್ಜಿಗೆ ನೀವು ಬರ್ತೀರಾ. ಮುಂದಕ್ಕೆ ನೀವು ಕೊಡಬೇಕು ಅಂತ ಅನಿಸಿದ್ರು ಯೂನಿವರ್ಸು, ಆನ್ಸಿಸ್ಟರ್ಸು ನಿಮಗೆ ಸಪೋರ್ಟ್ ಮಾಡೋದಿಲ್ಲ ಕೊಡೋದಕ್ಕೆ, ನೀವು ಕೊಡೋದಕ್ಕೆ ಆಗೋದೂ ಇಲ್ಲ. ಸೊ ಯಾಕಂದರೆ ಅವರು ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಯಾವುದು ನಿಮಗೆ ಒಳ್ಳೆಯದಲ್ಲ ಅದು ಆಗೋದಕ್ಕೆ ಅವರು ಖಂಡಿತ ಬಿಡೋದಿಲ್ಲ. So Knight of Wands. So ಏನಿಷ್ಟು ದಿನ ಎಲ್ಲ ಸ್ಲೋ ಆಗಿ ಪ್ರೋಗ್ರೆಸ್ ಆಗ್ತಾ ಇತ್ತು ನಿಮ್ಮ ಜೀವನದಲ್ಲಿ, ಆ ಸ್ಲೋನೆಸ್ಸು, ಆ ಒಂದು ಎನರ್ಜಿ ಎಂಡ್ ಆಗ್ತಾ ಇದೆ, ಆ ಕಾರ್ಮಿಕ್ ಸೈಕಲ್ ಎಂಡ್ ಆಗ್ತಾ ಇದೆ. ಸೊ ಇನ್ನು ಮುಂದೆ ನಿಮ್ಮ ಜೀವನದ ಸ್ಪೀಡಪ್ ಆಗುತ್ತೆ. ಇದಕ್ಕೆ ಮುಂಚೆ ಏನಾದರೂ ನೀವು ಜಾಬ್ ಮಾಡಬೇಕು ಅಂತನೋ ಏನೋ ಕೆಲಸ ಮಾಡಬೇಕು ಅಂತ ಕೈ ಹಾಕಿದ್ರೆ ತುಂಬ ವಿಘ್ನಗಳು ಬರ್ತಾಯಿತ್ತು, ಮುಂದುವರಿಯೋಕ್ಕಾಗ್ತಾ ಇರಲಿಲ್ಲ. ಆದರೆ ಈಗ ಅದು ಎಂಡ್ ಆಗ್ತಾಯಿದೆ. ನೀವು ಏನೇ ಕೆಲಸ ಮಾಡಬೇಕು ಅಂತ ಅಂದರೂ ಕೂಡ ಅದಕ್ಕೆ ನಿಮಗೆ ಯೂನಿವರ್ಸ್ನ ಸಪೋರ್ಟ್ ಇದೆ, ನಿಮ್ಮ ಆನ್ಸಿಸ್ಟರ್ಸ್ ಬ್ಲೆಸ್ಸಿಂಗ್ಸ್ ಇದೆ. ಆದರೆ ಅದು ನಿಮಗೆ ಒಳ್ಳೆಯದಾಗುತ್ತೆ ಅಂದರೆ ಮಾತ್ರ ಅದರಲ್ಲಿ ನಿಮಗೆ ಜಯ ಸಿಗುತ್ತೆ. ಅದರಿಂದ ನಿಮಗೆ ಕೆಟ್ಟದ್ದಾಗುತ್ತೆ ಅನ್ನೋದಾದರೆ ಅದರಲ್ಲಿ ಅಷ್ಟು ಸಿಗೋದಿಲ್ಲ. ಯಾಕಂದರೆ ನಮಗೆ ಗೊತ್ತಿರಲ್ಲ ಈ ಕ್ಷಣದಲ್ಲಿ ನಮಗೆ ಆಗ್ತಿಲ್ಲ ಆಗ್ತಿಲ್ಲ ಅಂತ ನಾವು ಅನ್ಕೋತಾ ಇರ್ತೀವಿ. ಆದರೆ ಅದರ ಹಿಂದೆ ನಮ್ಮನ್ನು ರಕ್ಷಣೆ ಮಾಡ್ತಾ ಇರ್ತಾರೆ ಅವರು. ಸೊ ಹಾಗಾಗಿ ಯಾವುದು ನಿಮಗೆ ಆಗೋದಿಲ್ಲ ಅಂತ ಅಂದಾಗ ಅದನ್ನು ಸ್ವಲ್ಪ ದಿನಗಳ ಮಟ್ಟಿಗೆ ಕೈ ಬಿಟ್ಟು ಬೇರೆ ಕೆಲಸವನ್ನು ಪ್ರಯತ್ನ ಮಾಡಿ. ಅದು ಯಾಕೆ ಆಗ್ತಿಲ್ಲ ಅಂತ ಹೇಳಿ ಬ್ಲೇಮ್ ಮಾಡಲಿಕ್ಕೆ ಹೋಗಬೇಡಿ, ಅಥವಾ ಪಾಸ್ ಕೊಡಿ. ಆಗ ನಿಮಗೆ ಅರಿವಾಗುತ್ತೆ, ಓ ಇದು ನನಗೆ ಆಗ್ತಾ ಇರಲಿಲ್ಲ ಅಂತ. ಸೊ ಆ ಒಂದು ಎನರ್ಜಿ ಕೂಡ ಇಲ್ಲಿದೆ, ಆ ಒಂದು ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಸೊ ಏನೇ ಕೆಲಸ ಶುರು ಮಾಡಿದ್ರು ನಿಮಗೆ ಇನ್ನು ಮುಂದೆ ಸಕ್ಸಸ್ ಸಿಗತ್ತೆ.
ನನಗೆ ಅಡುಗೆ ಮಾಡಬೇಡ.
ಇಲ್ಲಿ ಏಸ್ ಆಫ್ ಸೋರ್ಡ್ಸ್. ಇಲ್ಲಿ ನಿಮಗೆ ನಿಮ್ಮ ಆನ್ಸಿಸ್ಟರ್ಸ್ ಬ್ಲೆಸ್ಸಿಂಗ್ಸು, ಯೂನಿವರ್ಸ್ನ ಬ್ಲೆಸ್ಸಿಂಗ್ಸ್ ಸಿಗಬಾರ್ದು ಅನ್ನೋದು ಯಾರ್ದೋ ಒಂದು ಉದ್ದೇಶ ಆಗಿದೆ. ಇದರಿಂದ ಇದು ಹೀಗಾಗಬಾರ್ದು ಅಂತ ಹೇಳಿ ಕೆಲವೊಂದು ಶಕ್ತಿಗಳು ಪ್ರಯತ್ನ ಮಾಡ್ತಾ ಇದ್ದಾವೆ. ಸೊ ಖಂಡಿತ ಇಲ್ಲ, ಅದು ಹಾಗಾಗೋದಿಲ್ಲ. ಖಂಡಿತ ನಿಮಗೆ ನೋಡಿ ಇಲ್ಲಿ ಇದು ನೀವು ಸೆಲ್ಫ್ ಲವ್ಗೆ ಬರ್ತಾ ಇದ್ದೀರಾ, ನಿಮ್ಮ ಎನರ್ಜಿ ಹೈಪ್ ಆಗ್ತಾ ಇದೆ, ನಿಮಗೆ ಸಮೃದ್ಧಿ ಬರ್ತಾ ಇದೆ,
ಸ್ಕೂಟಿ ಬೈಕ್ ಕೊಡೋಕ್ಕೆ ಗೊತ್ತಿಲ್ಲ.
ನಿಮ್ಮ ಜೀವನದಲ್ಲಿ ಮತ್ತೆ ಖುಷಿ ಸಂತೋಷ
ಹಾಂ, ನೀನೇ ಮಾಡ್ಕೊಂಡು ಕುಡಿಯೋಕೆ ಹೋಗಿ ಮಾಡ್ತೀಯಲ್ಲ.
ಬರ್ತಾ ಇದೆ. ಸೊ ಇದನ್ನು ಯಾರೂ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ.
ಒಂದು ಲೋಟ ಹಾಲು ಹಾಕು, ಒಂದು ಸ್ಪೂನ್ ಸಕ್ಕರೆ ಹಾಕು.
ಸೊ ಇದು ನಿಮ್ಮ ಯೂನಿವರ್ಸಿಂದ ಹಾಗೂ ನಿಮ್ಮ ಆನ್ಸಿಸ್ಟರ್ಸಿಂದ ಬಂದಿರೋಂತಹ ಬ್ಲೆಸ್ಸಿಂಗ್ಸು ಮತ್ತು ಗೈಡೆನ್ಸು. ಸೊ ಯಾವುದ್ಯಾವುದು ನಿಮಗೆ ರೆಸೊನೇಟ್ ಆಯಿತು ಅದು ತೊಗೊಳ್ಳಿ, ರೆಸೊನೇಟ್ ಆಗದೆ ಇರೋದನ್ನು ಬೇರೆಯವ್ರಿಗೆ ಹೋಗೋದಕ್ಕೆ ಬಿಡಿ. ನಿಮ್ಮ ಇಂಟ್ಯೂಷನ್ ಹೇಳುತ್ತೆ ಏನು ಮಾಡಬೇಕು ಅಂತ. ಸೊ ಮಹಾಲಯ ಅಮಾವಾಸ್ಯೆ ದಿನ ಪಿತೃಪಕ್ಷ ಕೊನೆ ಆಗ್ತಾಯಿದೆ. ನಿಮ್ಮ ಪಿತೃಗಳನ್ನ ಅವತ್ತಿನ ದಿನ ನೆನ್ಪು ಮಾಡ್ಕೊಳ್ಳೋಕೆ ಮರಿಬೇಡಿ. ಅವ್ರಿಗೆ ನಾಮಜಪವನ್ನು ಮಾಡಿ, ಖಂಡಿತ ಅದನ್ನು ಅವ್ರಿಗೆ ದಾನ ಮಾಡಿ. ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಸೂರ್ಯಗ್ರಹಣ ನಮ್ಮ ದೇಶದಲ್ಲಿ ಕಾಣಿಸ್ಕೊಳ್ಳದೆ ಇದ್ದರೂ ಕೂಡ ಅದು ಒಂದೇ ಭೂಮಿನ ಒಂದೇ ಸೂರ್ಯ ಒಂದೇ ಚಂದ್ರ ಆಗಿರೋದ್ರಿಂದ ಎನರ್ಜಿ ಅಂತೂ ಇದ್ದೇ ಇರುತ್ತೆ. ಅಂತ ಆ ಸೂರ್ಯಗ್ರಹಣದ ಸಮಯದಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ದೇವರ ನಾಮಜಪವನ್ನು ಮಾಡಿ ಅದನ್ನು ಕೂಡ ನಿಮ್ಮ ಪಿತೃಗಳಿಗೆ ದಾನ ಮಾಡಿದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಸಣ್ಣ ಸಣ್ಣ ಮಂತ್ರಗಳಾದರೂ ಕೂಡ ಹೇಳೋದನ್ನು ಮರಿಬೇಡಿ, ನಿಮ್ಮ ಪಿತೃಗಳನ್ನು ನೆನಪಿಸ್ಕೊಳ್ಳಿ. ಸೊ ಇಲ್ಲಿ ಬಂದಿರೋ ಕಾರ್ಡ್ಗಳ ಮೆಸೇಜ್ಗಳ ಮೂಲಕ ನೀವೇನು ಪಿತೃಪಕ್ಷದಲ್ಲಿ ನಿಮ್ಮ ಪಿತೃಗಳಿಗೋಸ್ಕರ ಪೂಜೆ ಮಾಡಿದರೆ ಖಂಡಿತ ಅದು ಅವ್ರಿಗೆ ಹೋಗಿ ಸೇರಿದೆ, ದೇವರ ಅನುಗ್ರಹ ಅವ್ರಿಗೆ ಆಗಿದೆ. ಸೊ ನಿಮ್ಗೆ ಒಳ್ಳೆಯದಾಗತ್ತೆ, ಅವರು ಖುಷಿಯಾಗಿದ್ದಾರೆ. ಇದನ್ನು ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೂ ಕೂಡ ನಿಮ್ಮ ಪಿತೃಗಳನ್ನು ನೆನಪು ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ thank you. ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ.